ಗುರುವಿನ ಗುಲಾಮನಾಗುವ ತನಕ ಸಿಗದಣ್ಣ ಮುಕುತಿ. ಮಕ್ಕಳ ಜೀವನದಲ್ಲಿ ತಂದೆ ತಾಯಿ ನಂತರ ಅತಿ ಮುಖ್ಯವಾದ ಪಾತ್ರವನ್ನು ನಿಭಾಯಿಸುವವರು ಗುರುಗಳು. ಇಂದು ನಾವು ಇಂಥ ಗುರುಗಳಿಗೆ ಗುರುವಂದನಾ ಕಾರ್ಯಕ್ರಮವನ್ನು ಏರ್ಪಡಿಸಿದ್ದೇವೆ.
ಸಂತೋಷ ಎಷ್ಟು ಹೆಚ್ಚಾಗಿದೆ ಅಂದರೆ ನನಗೆ ಏನು ಮಾತಾಡಬೇಕು ಅನ್ನೋದೇ ನನಗೆ ಗೊತ್ತಾಗ್ತಾ ಇಲ್ಲ.
ಯಾವುದೇ ಪ್ರಶಸ್ತಿ ಸನ್ಮಾನಗಳಿಗೆ ಆಸೆ ಪಡೆದೇ ನಿಸ್ವಾರ್ಥ ಸೇವೆಯನ್ನು ಒದಗಿಸುವುದು ಶಿಕ್ಷಕರು ಮಾತ್ರ.
ಈ ಕಾರ್ಯಕ್ರಮದಲ್ಲಿ ನಾನು ಭಾಗವಹಿಸಿರೋದು ನೆನೆಸ್ಕೊಂಡ್ರೆ ನನಗೆ ಇದು ಎಷ್ಟೋ ಜನ್ಮ ಜನ್ಮಾಂತರದ ಪುಣ್ಯದ ಫಲವೇ ಇರಬೇಕೇನೋ ಅನಿಸ್ತಾ ಇದೆ.
ಹಲವು ವರ್ಷಗಳ ನಂತರ ನಮ್ಮನ್ನು ನೋಡಿ ಶಿಕ್ಷಕರಲ್ಲಿ ಬಂದ ಆ ಆನಂದ ಬಾಷ್ಪ ನಮ್ಮನ್ನು ಒಂದು ಕ್ಷಣ ಮೂಕವಾಗಿಸಿತು.
ಮರು ಜನ್ಮ ಅಂತಾನೆ ಹೇಳ್ಬೋದು ನಮ್ಮ ಅಮ್ಮನಿಗೆ.
ಶಿಕ್ಷಕರು ಮತ್ತು ವಿದ್ಯಾರ್ಥಿಗಳ ನಡುವಿನ ಸಂಬಂಧ ತಾಯಿ ಪ್ರೀತಿಯಷ್ಟೇ ಶ್ರೇಷ್ಠವಾಗಿರುತ್ತೆ.
ಪ್ರೀತಿ ಅಭಿಮಾನವನ್ನ ನಾನು ಎಂದೂ ನೋಡಿಲ್ಲ.
ಮಗುವನ್ನು ಕತ್ತಲೆಯಿಂದ ಬೆಳಕಿನ ಕಡೆಗೆ ಕರೆದುಕೊಂಡು ಹೋಗುವವರು ಶಿಕ್ಷಕರು ಮಾತ್ರ.
ಏನು ಮಾತಾಡಬೇಕು ಅಂತಲೇ ನನಗೆ ತೋಚ್ತಾ ಇಲ್ಲ. ಒಟ್ಟು ಎಲ್ಲ ವಿದ್ಯಾರ್ಥಿಗಳು, ನನ್ನ ಕೈ ಓದಿದ ಎಲ್ಲ ವಿದ್ಯಾರ್ಥಿಗಳು ಒಳ್ಳೆಯ ಸಂಸ್ಕಾರವಂತರಾಗಿ, ಉತ್ತಮ ಪ್ರಜೆಗಳಾಗಿ, ಅಂದು ಮಕ್ಕಳಾಗಿದ್ರಿ, ಇಂದು ಸಂಸ್ಕಾರ ಉತ್ತಮ ಪ್ರಜೆಗಳಾಗಿ ಇಷ್ಟು ಸಮರ್ಪಕವಾದ ರೀತಿಯಲ್ಲಿ ಎಲ್ಲ ಕಾರ್ಯಕ್ರಮ ಆಯೋಜಿಸಿ ನೋಡಿದರೆ ನನಗೆ ಬಹಳ ಖುಷಿ ಆಗ್ತಾ ಇದೆ. ನಿಮ್ಮ ಬಗ್ಗೆ ಬಹಳ ಹೆಮ್ಮೆ ಅಂತ ಅನಿಸ್ತಾ ಇದೆ ನನಗೆ.
ಇಂಥ ಗುರುಗಳಿಗೆ ಈ ಸಣ್ಣ ಅಳಿಲು ಸೇವೆ ಮಾಡುವ ಅವಕಾಶ ಇಂದು ನಮಗೆ ಸಿಕ್ಕಿತು. ಊರ ಶಾಲೆಯಲ್ಲಿ ಶಿಕ್ಷಣವನ್ನು ಬೋಧಿಸಿದ ಎಲ್ಲ ಶಿಕ್ಷಕರನ್ನು ಕರೆದು ಈ ಸೇವೆಯನ್ನು ಸಲ್ಲಿಸಿದೆವು.
ಈ ಗ್ರಾಮ ನನಗೆ ಮೊದಲಿಂದನೂ ನನಗೆ ಒಟ್ಟಿಗೆ ಇಲ್ಲಿಗೆ ಕೆಲಸಕ್ಕೆ ಸೇರಿದಾಗಿನಿಂದ ಹಿಡಿದು ನಾನು ಕೆಲಸ ಈ ನಿವೃತ್ತಿ ಹೊಂದೋ ತನಕ ಇಲ್ಲಿ ಗ್ರಾಮದ ಎಲ್ಲ ಜನರ ಮಕ್ಕಳ ಸಹಕಾರ, ಇವ್ರ ಪ್ರೀತಿ, ಇವ್ರು ತೋರಿಸ್ತಾ ಇದ್ದ ಕಾಳಜಿ ನೋಡಿದರೆ ನನಗೆ ಈ ಊರಿನ ಒಂದು, ಈ ಊರೇ ನನಗೊಂದು ತವ್ರ ಮನೆ ಆದಂಗೆ ಆಯಿತು.
ಆ ಶಿಕ್ಷಕರು ನಮ್ಮ ಮೇಲೆ ಮತ್ತೆ ನಮ್ಮ ಊರಿನ ಮೇಲೆ ಇಟ್ಟಂಥ ಪ್ರೀತಿ ವಿಶ್ವಾಸಕ್ಕೆ ನಾವೆಲ್ಲ ಸೋತೆವು.
ವಿಜಯ ವಿನಾಯಕನೇ ಗಜಮುಖನೇ ಕರುಣಾಸಾಗರನೇ, ವಿಜಯ ವಿನಾಯಕನೇ ಗಜಮುಖನೇ ಕರುಣಾಸಾಗರನೇ.